ಪ್ರತಿದಿನ ನಿಮ್ಮ ಜೊತೆ ಮಾತಾಡಬೇಕು. ಒಂದು ದಿನ ಮಾತಾಡಲಿಲ್ಲ ಅಂದರೂ ಮನಸ್ಸಲ್ಲೇನೋ ಚಡ್ಪಡಿಕೆ. ಆ ಚಡ್ಪಡಿಕೆಗೆ ಏನು ಹೆಸರಿಡಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಏನು ಹೆಸರಿಡ್ಬೋದು ಅಂತ ನೀವು ಹೇಳ್ಬೋದಾ?
ಇದಕ್ಕೆ ಏನು ಹೆಸರಿಡಬಲ್ಲೆ ನಾನು ಅನ್ನೋ ತಳಮಳ ನನಗೂ ಇದೆ. ನಾವು ಮಾತಾಡೋಕ್ಕೆ ಶುರು ಮಾಡಿದ ಮೊದಲನೇ ದಿನದಿಂದಾನೂ ನಿಮ್ಮ ಬಗ್ಗೆ ಅಷ್ಟೇ ಆತ್ಮೀಯವಾದ ಭಾವ ಇದೆ. ನಿಮ್ಮ ಜೊತೆ ಮಾತಾಡೋದು ಅಂದರೆ ನಿಮಗೆಷ್ಟು ಸಂತೋಷ ಆಗುತ್ತೋ ಅಷ್ಟೇ ಸಂತೋಷ ನನಗೂ ಆಗತ್ತೆ. ನಮ್ಮಿಬ್ಬರು ಯೋಚನೆ ಒಂದೇ ಥರ ಇದೆ ಅಂದರೆ ಇದು ಸ್ನೇಹಕ್ಕಿಂತ ಹೆಚ್ಚಿನದೇ ಅಂತ ನನಗೂ ಅನಿಸುತ್ತೆ. ಏನಾದರೂ ಸುಂದರವಾಗಿರೋದನ್ನು ನೋಡಿದಾಗ ನನ್ನ ಪಕ್ಕದಲ್ಲಿ ನೀವು ಇರಬೇಕಿತ್ತು ಅಂತ ಅನಿಸುತ್ತೆ. ಯಾರಾದರೂ ನೀನು ಅಡುಗೆ ತುಂಬ ಚೆನ್ನಾಗಿ ಮಾಡ್ತೀಯ ಅಂತ ಹೇಳಿದಾಗ ನನ್ನ ಕೈ ರುಚಿ ನಿಮಗೂ ಇಷ್ಟ ಆಗ್ಬೋದೇನೋ ಅನ್ನೋ ಯೋಚನೆ ಬರುತ್ತೆ. ದೇವ್ರ ಮುಂದೆ ನಿಂತಾಗಲೂ ನಿಮ್ಮ ನೆನಪೇ ಬರುತ್ತೆ. ನಿಮ್ಮ ಧ್ವನಿ ಕೇಳಿದ್ರೆ ಸಾಕು, ನನ್ನೊಳಗೆ ನನ್ನ ಬದುಕು ಒಡ್ಡೋ ಎಲ್ಲ ಸವಾಲುಗಳನ್ನೂ ಎದುರಿಸ್ಬೇಕು ಅನ್ನೋ ಧೈರ್ಯ ಹುಟ್ಟುತ್ತೆ. ಆ ಧೈರ್ಯ, ಆ ಸಾಂಗತ್ಯ ಯಾವಾಗಲೂ ನನ್ನ ಜೊತೆನೇ ಇರಬೇಕು ಅನ್ನೋ ಸ್ವಾರ್ಥ ಬರುತ್ತೆ. ನೀವು ನನ್ನ ಪಾಲಿಗೆ ಯಾವುದೋ ಕಾಣದೇ ಇರೋ ಕಾಡಲ್ಲಿ ನಡ್ಕೊಂಡು ಹೋಗುವಾಗ ಒಂದು ಸುಂದರವಾದ ಹೂವಿನ ಪರಿಮಳದಾಗ ಅನ್ನಿಸ್ತೀರ. ಆ ಪರಿಮಳ ಕಾಲ್ನಡಿಗೆ ಆಯಾಸನೆಲ್ಲ ಕ್ಷಣ ಮಾತ್ರದಲ್ಲಿ ಮಾಯ ಮಾಡಿಬಿಡುತ್ತಲ್ಲ, ಹಾಗೆ ನಿಮ್ಮ ಮಾತು ಕೇಳ್ತಾ ಇದ್ರೆ ನನ್ನ ಆಯಾಸ ಎಲ್ಲ ಮಾಯ ಆಗಿ ಹೊಸ ಉಲ್ಲಾಸ ಮೂಡುತ್ತೆ.
ನನಗೂ ಅಷ್ಟೇ, ನನ್ನ ಪಾಲಿಗೆ ನೀವು ಚಂದದ ಸೂರ್ಯೋದಯದ ಹಾಗೆ, ಬೇಸಿಗೆಯಲ್ಲಿ ಬಾಯಾರ್ದಾಗ ಸಿಗೋ ಸಿಹಿಯಾದ ತಣ್ಣೀರಿನ ಸೆಲೆ ಹಾಗನ್ಸುತ್ತೆ.
ನೀವು ನನ್ನ ಮನಸ್ಸಿಗೆ ತುಂಬ ಹತ್ರ ಆಗ್ಬಿಟ್ಟಿದ್ದೀರ.
ನನಗನ್ಸೋ ಹಾಗೆ ನಿಮಗೂ ಅನ್ನಿಸ್ತಾ ಇದೆ ಅಂದರೆ ನಮ್ಮ ನಡುವೆ ಇರೋ ಈ ಗೋಡೆನ ಆದಷ್ಟು ಬೇಗ ಒಡಿಬೇಕು ಅನ್ನಿಸ್ತಾ ಇಲ್ವಾ?
ನನಗೆ ಭಯ ಇರೋದೇ ಅದರಲ್ಲಿ. ನಮ್ಮ ಫ್ಯಾಮಿಲಿ, ನಿಮ್ಮ ಫ್ಯಾಮಿಲಿ, ಒಂದು ಸಲ ನಮ್ಮಿಬ್ಬರು ಮಧ್ಯೆ ಇರೋ ಗೋಡೆ ಬಿದ್ದರೆ ನಾವಿಬ್ಬರು ಮತ್ತೆ ಯಾವತ್ತೂ ದೂರ ಆಗದೇ ಇರೋಷ್ಟು ಹತ್ರ ಆಗ್ಬಿಡ್ತೀವಿ ಅನ್ನೋದೇ ಭಯ ನನಗೆ. ಹಾಗಾಗ್ಬಿಟ್ರೆ?
ಈಗಾಗಲೇ ಒಂದ್ಸಲ ನನ್ನ ಮದುವೆ ಮುರಿದು ಬಿದ್ದು ನನ್ನ ತಂದೆ ತಾಯಿ ಇಬ್ಬರೂ ಮನ್ಸಿಗೂ ದುಃಖ ಆಗಿದೆ. ನನಗೆ ಮತ್ತೆ ಮತ್ತೆ ಅವ್ರಿಗೆ ದುಃಖ ಕೊಡೋಕ್ಕೆ ಇಷ್ಟ ಇಲ್ಲ. ನಿಮಗೆ ಗೊತ್ತಲ್ವಾ, ಹೆಣ್ಮಕ್ಳು ವಿಷಯದಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಈ ಸಮಾಜ ಹೇಗೆ ಮಾತಾಡುತ್ತೆ ಅಂತ.
ನಿಮಗಾಗೋ ಆತಂಕ, ಭಯ, ನೋವು ಎಲ್ಲ ಖಂಡಿತ ನನಗೂ ಅರ್ಥ ಆಗುತ್ತೆ. ನನಗೂ ಮದುವೆ ಆಗಿ ಹೆಂಡತಿ ದೂರ ಆಗಿರೋ ನೋವು ಇದೆ. ನಿಮ್ಮ ಮದುವೆ ಮದುವೆ ಮನೆಯವ್ರಿಗೂ ಬಂದು ನಿಂತಿರೋ ದುಃಖ ನಿಮಗೂ ಇದೆ. ಈ ಮದುವೆ ಅನ್ನೋ ವಿಷಯದಲ್ಲಿ ನಾವಿಬ್ಬರೂ ಒಂಥರ ಸಮಾನ ದುಃಖಿಗಳು. ಇನ್ನೊಂದೇ ಒಂದು ಸರ್ತಿ ನಾನು ಹೇಳಿದ್ದಕ್ಕೆ ಹ್ಞೂ ಅಂತ ಹೇಳ್ರಿ.
ಹ್ಞೂ ಹೇಳಿ.
ಪ್ಲೀಸ್. ಇದೊಂದೇ ಒಂದು ಸರ್ತಿ ನಾವು ಭೇಟಿಯಾಗೋ ಪ್ರಯತ್ನ ಮಾಡೋಣ. ಒಂದು ವೇಳೆ ನಾವು ಭೇಟಿಯಾಗೋದಕ್ಕಾಗಲಿಲ್ಲ ಅಂತಂದರೆ ನಾನು ಖಂಡಿತ ಮತ್ತೆ ನಿಮ್ಮನ್ನು ಭೇಟಿಯಾಗೋಣ ಅಂತ ಕೇಳೋದೂ ಇಲ್ಲ. ಪ್ಲೀಸ್ ರೀ, ಇದೊಂದು ಸಲ ಭೇಟಿ ಮಾಡೋಣ. ನನ್ನ ರಿಕ್ವೆಸ್ಟ್ಗೆ ನೀವಿಲ್ಲ ಅಂತ ಹೇಳಬೇಡಿ ಪ್ಲೀಸ್.
ನೀವು ಇಷ್ಟೊಂದು ಕೇಳ್ಕೋಬೇಕಾಗಿಲ್ಲ. ನನಗೂ ನಿಮ್ಮ ಮೀಟ್ ಮಾಡೋ ಕುತೂಹಲ ಇದೆ. ನಾಳೆ ಸಂಜೆ ಖಂಡಿತವಾಗ್ಲೂ ಮೀಟ್ ಮಾಡೋಣ.
Thanks ರೀ. ನಾಳೆ ಸಂಜೆ ನಿಮಗೆ ಕಾಲ್ ಮಾಡಿ ಎಲ್ಲಿ ಮೀಟ್ ಮಾಡೋಣ ಅಂತ ಹೇಳ್ತೀನಿ. ನಾವಿಬ್ಬರು ಇಷ್ಟಪಟ್ಟು ಮೀಟ್ ಮಾಡೋಣ ಅಂತ ನಿರ್ಧಾರ ಮಾಡಿದ್ದೀವಿ. ಒಂದು ವೇಳೆ ನಾಳೆನೂ ಈ ಪ್ರಯತ್ನ ಆಗಲಿಲ್ಲ ಅಂತ ಅಂದರೆ ನೀವು ಯಾವಾಗಲೂ ಹೇಳ್ದಾಗೆ ಆ ವಿಧಿನೇ ನಮ್ಮಿಬ್ಬರನ್ನು ಭೇಟಿ ಮಾಡಿಸ್ಬೇಕು. ನಾಳೆನೂ ಆಗಲಿಲ್ಲ ಅಂತಂದರೆ ನನ್ನೆಲ್ಲ ಪ್ರಯತ್ನಗಳನ್ನು ಕೈ ಬಿಟ್ಬಿಡ್ತೀನಿ.
ನೀವು ಯಾವಾಗಲೂ ನಿಮ್ಮ ಹೆಸರೇನು ನಿಮ್ಮ ಹೆಸರೇನು ಅಂತ ಕೇಳ್ತಾ ಇದ್ರಿ. ಇವತ್ತು ನೀವು ಕೇಳದೆ ಇದ್ದರೂ ನಾನೇ ಹೇಳ್ತೀನಿ. ನನ್ನ ಹೆಸರು.
ರೀ ಬೇಡ ಬೇಡ, ಇಷ್ಟೇ ದಿನ ಕಾದಿದ್ದೀನಂತೆ, ಇನ್ನೊಂದು ದಿನ ಕಾಯೋಕ್ಕಾಗಲ್ವಾ? ನಾಳೆ ನಿಮ್ಮ ಎದುರುಗಡೆ ನಿಮ್ಮ ಬಾಯಾರೆ ನಿಮ್ಮ ಹೆಸರನ್ನ ಕೇಳ್ತೀನಿ.
ಆಯಿತು, ನಾನು ನಿಮ್ಮ ಹೆಸರನ್ನ ನಾಳೆ ಭೇಟಿ ಆದಾಗಲೇ ಕೇಳ್ತೀನಿ.
ಹಾಗಿದ್ರೆ ನಾಳೆ
ನಮ್ಮ ಭೇಟಿಗೆ ಯಾವ ವಿಘ್ನನೂ ಬರದೇ ಇರಲಿ.
ಓಕೆ, ಬಾಯ್.
ಅಮೃತ, ಹೊತ್ತಾಯ್ತು, ಬೇಗ ಊಟಕ್ಕೆ ಬಾಮ್ಮ.
ಬಂದೆ ಚಿಕ್ಕಮ್ಮ.
ಯಾಕಮ್ಮ ಒಂಥರ ಕಾಣಿಸ್ತಾ ಇದೀಯಾ?
ಏನಿಲ್ಲ ಚಿಕ್ಕಮ್ಮ. ಚಿಕ್ಕಮ್ಮ, ಯಾಕೋ ತಲೆ ತುಂಬ ನೋವ್ತಾ ಇದೆ, ನಂಗೆ ಊಟ ಬೇಡ.
ಯಾಕಮ್ಮ?
ನಾನು ಮಲ್ಕೋತೀನಿ ಚಿಕ್ಕಮ್ಮ.
ಆಯ್ತಮ್ಮ, ಮಾತಾಡಿ ಮಾತಾಡಿ ಅಲ್ಲ ಕೆಲಸ ಮಾಡಿ ಮಾಡಿ ತುಂಬ ಸುಸ್ತಾಗಿದೆಯಾ ಅನ್ಸುತ್ತೆ. ಹೋಗಮ್ಮ, ಹೋಗಿ ಮಲ್ಕೋ.
ಹ್ಞೂ ರೀ, ಪಲ್ಯ ಹಾಕ್ಲಾ?
ಪಲ್ಯ ಸಾಕು ಸಂಗೀತ. ಅಮೃತ ಅವ್ರ ಚಿಕ್ಕಮ್ಮ ಒಂದು ಚಟ್ನಿ ತಂದು ಕೊಟ್ಟಿದ್ರಲ್ಲ, ಅದನ್ನು ಬಡಿಸ್ತೀಯಾ ಪ್ಲೀಸ್?
ಅದು ಖಾಲಿ ಆಯಿತು.
ಖಾಲಿ ಆಯ್ತಾ? ತುಂಬ ರುಚಿಯಾಗಿತ್ತದು, ಖಾರ ಖಾರವಾಗಿ, ಅದಕ್ಕೆ ಬೇಗ ಖಾಲಿ ಆಗ್ಬಿಡ್ತು ಅನ್ಸುತ್ತೆ.
ಹ್ಞೂ, ಎಲ್ಲರೂ ಚಪರ್ಸ್ಕೊಂಡು ತಿಂದ್ರಲ್ಲ.
ಹೌದು, ಏನು ಇದ್ದಕ್ಕಿದ್ದಂಗೆ ಅಮೃತನ ವಿಷಯದಲ್ಲಿ ಇಷ್ಟೊಂದು ಇಂಟ್ರೆಸ್ಟ್ ತೋರಿಸ್ತಿದ್ಯಲ್ಲ? ಅಮೃತನ ಕಂಡ್ರೆ ಗುರ್ರಂತಿದ್ದೆ, ಅಂಥದ್ರಲ್ಲಿ ಅಜ್ಜಿ ಎದುರುಗಡೆ ಅವಳೇ ನಿನ್ನ ಗುರ್ರನ್ನಂಗೆ ಮಾತಾಡ್ತಿದ್ಯಾ?
ರೀ, ನಿಮಗೆ ನನ್ನ ಬಗ್ಗೆ ತಮಾಷೆ ಮಾಡೋದು ಬಿಟ್ರೆ ಬೇರೆ ಏನು ಗೊತ್ತಿಲ್ವಾ?
ಬೇರೆ ಕೆಲಸನ ಬೇಕಾದಷ್ಟು ಮಾಡ್ಕೊಂಡು ಬಂದಿದ್ದೀನಿ, ಅದರಲ್ಲೂ ನೀನು ಹೇಳೋ ಕೆಲಸನ ಎಷ್ಟು ಅಚ್ಚುಕಟ್ಟಾಗಿ ಮಾಡ್ಕೊಂಡು ಬಂದಿದ್ದೀನಿ ಗೊತ್ತಲ್ವಾ?
ಸಾಕು ನಿಮ್ಮ ತಮಾಷೆ.
ಆದರೂ ನಿಜವಾಗ್ಲೂ ಕೇಳ್ತಾ ಇದ್ದೀನಿ ಸಂಗೀತ, ನೀನೇನು ಇದ್ದಕ್ಕಿದ್ದಂಗೆ ಅಮೃತನ ಬಗ್ಗೆ ಎಷ್ಟೊಂದು ಯೋಚನೆ ಮಾಡೋಕ್ಕೆ ಶುರು ಮಾಡಿದ್ಯಾ?
ರೀ, ನಾನು ಅಮೃತ ವಿಷಯದಲ್ಲಿ ತಪ್ಪಾಗಿ ನಡ್ಕೊಂಡಿದ್ದೀನಿ ನಿಜ.
ಅಪ್ಪ ಸಂಗೀತ, ಏನೇ ಇದು ತಪ್ಪು ಒಪ್ಕೊಂತಿದ್ಯಾ? ಆಶ್ಚರ್ಯ ಆಗ್ತಿದೆ ನನಗೆ.
ಆದರೆ ಮಾಡಿ ತಪ್ಪುಗಳಿಂದ ಪಾಠನೂ ಕಲ್ತಿದ್ದೀನಿ. ಪಾಪ ಅಮೃತ ನಿಮಗೋಸ್ಕರ, ಈ ಮನೆಯವ್ರಿಗೋಸ್ಕರ, ನನಗೋಸ್ಕರ ಎಷ್ಟೆಲ್ಲ ತ್ಯಾಗ ಮಾಡಿದ್ದಾಳೆ. ನಾನು ಅಂದಿದ್ದನ್ನೆಲ್ಲ ಅನ್ಸ್ಕೊಂಡಿದ್ದಾಳೆ. ಅಂಥ ಹುಡುಗಿಗೆ ಅವ್ರ ಮಲ್ತಾಯಿ, ಅವ್ರ ಚಿಕ್ಕಮ್ಮ ಬಂದು ಗಂಡು ಹುಡುಕ್ಬೇಕು, ಸಹಾಯ ಮಾಡಿ ಅಂತ ಕೇಳಿದಾಗ ನನಗೂ ಕರ್ಳ್ ಚುರ್ರಂತು ರೀ. ನ್ಯಾಯವಾಗಿ ನೋಡಿದ್ರೆ ನಾವಿಷ್ಟೊತ್ತಿಗೆ ಅವಳ ಮದುವೆ ಬಗ್ಗೆ ಯೋಚನೆ ಮಾಡಬೇಕಿತ್ತು. ಅತ್ತೆ ಅವ್ರ ತಲೆ ಬಿಸಿಯಲ್ಲಿ ಅವ್ರಿರ್ತಾರೆ ಪಾಪ.
ಅದಕ್ಕೆ ನೀನು ಅವ್ರ ಕೆಲಸನ ಹಗುರ ಮಾಡೋಕ್ಕೆ ನೀನು ಎಷ್ಟೊಂದು ಇಂಟ್ರೆಸ್ಟ್ ತೋರಿಸ್ತಿದ್ಯಾ ಅಂತ ಆಯಿತು. ನನ್ನ ಹೆಂಡತಿ ಬೇರೆಯವ್ರ ಬಗ್ಗೆ ಯೋಚನೆ ಮಾಡಿ ಒಳ್ಳೆ ಕೆಲಸ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದಾಳೋ ಅಥವಾ ಅಮೃತನ ಮನೆಯಿಂದ ಓಡ್ಸೋಕ್ಕೆ ಟ್ರೈ ಮಾಡ್ತಾ ಇದ್ದಾಳೋ ಅಂತ ನನಗೆ ಅನುಮಾನ ಬರ್ತಾ ಇದೆ.
ರೀ, ಅಷ್ಟಕ್ಕೂ ಅಮೃತನ ಮನೆಯಿಂದ ಓಡಿಸ್ಬೇಕು ಅಂತ ಇದ್ದಿದ್ರೆ ಯಾವತ್ತೋ ಓಡಿಸ್ತಾ ಇದ್ದೆ. ನಾನು ಈ ಮನೆ ಸೊಸೆ ಆಗಿ ಕೆಲ್ಸದವ್ರನ್ನ ಓಡಿಸೋದು ನನಗೇನು ಕಷ್ಟದ ಕೆಲಸ ಅಲ್ಲ ಬಿಡಿ.
<laughs> ಸಂಗೀತ, ಕರೆಕ್ಟ್ ಟೈಮ್ಗೆ ನಿನಗೆ ನೀನು ಈ ಮನೆ ಸೊಸೆ ಅನ್ನೋದು ನೆನಪಾಯ್ತಲ್ಲ, ನನಗೆ ಅಷ್ಟೇ ಸಂತೋಷ.
ರೀ, ಮತ್ತೆ ಕಿಂಡಲ್ಲ? ನನ್ನ ಮನ್ಸಲ್ಲಿ ಹಾಗೆಲ್ಲ ಇದ್ದಿದ್ರೆ ಅಮೃತನ್ಗೆ ಒಂದೋ ಅಂತ ಹುಡುಗನ ನಿಮ್ಮ ಕೈಯಲ್ಲಿ ಬಯೋಡಾಟ ಯಾಕೆ ತರಿಸ್ತಾ ಇದ್ದೆ ನಾನು?
ನಮ್ಮ ಆಫೀಸ್ ವಾಚ್ಮ್ಯಾನ್ಗೆ ಇನ್ನೂ ಮದುವೆ ಆಗಿಲ್ಲ. ಅಮೃತನ್ಗೆ ಅವ್ರನ್ನೇ ತಗೊಂಡು ಬರ್ಬೋದು ಅಂತ ಹೇಳ್ತಿದೆ ಅಲ್ವಾ? ನೋಡಿ, ಅಮೃತ ಒಳ್ಳೆ ಮನೆ ಸೇರಬೇಕು ಅನ್ನೋ ಆಸೆ ನನಗೂ ಇದೆ. ನೀವಿವಾಗ ತಂದಿರೋ ಹುಡುಗರ ಜಾತಕಗಳಲ್ಲಿ ದುಡಿಮೆ ವಿಷಯದಲ್ಲಾಗಲಿ ಜಾತಕಗಳಲ್ಲಾಗಲಿ ಯಾವುದೇ ದೋಷ ಇಲ್ಲ. ನಾಳೆ ನಮ್ಮಿಬ್ರಿಗೂ ಕೆಟ್ಟ ಹೆಸರು ಬರಬಾರ್ದಲ್ವಾ?
ಜಾತಕದ ವಿಷಯ ಗೊತ್ತಿಲ್ಲ ಸಂಗೀತ, ಆದರೆ ಗುಣ, ನಡತೆ, ಮನೆತನ, ದುಡಿಯೋ ವಿಷಯದಲ್ಲಿ ಮೂರು ಜನ ಹುಡುಗರು ಫಸ್ಟ್ ಕ್ಲಾಸ್. ನೀನು ಅಪ್ಪಣೆ ಕೊಟ್ಟ ಮೇಲೆ ಎಲ್ಲ ಕೆಲಸನೂ ಸರಿಯಾಗಿ ಮಾಡ್ಕೊಂಬರ್ಬೇಕಲ್ವಾ? ಇಲ್ಲಾಂದರೆ ನೀನು ನನ್ನ ಸುಮ್ಮನೆ ಬಿಡ್ತೀಯಾ?
ಓ, ಭಾರಿ ಹೆಂಡ್ತಿ ಮಾತು ಕೇಳೋರ್ ಥರ.
ಹೌದಮ್ಮ, ಹೆಂಡತಿ ಮಾತು ಕೇಳದೆ ಇರೋ ಗಂಡಂದಿರು ಈ ಭೂಮಿ ಮೇಲೆ ಯಾರಾದರೂ ಇದ್ದಾರಾ?
ಆಯ್ತಾಯ್ತು, ಇವಾಗ ನೀವು ಹೇಳಿದ್ರೆ ನಾನು ನಂಬ್ತೀನಿ. ಈಗ ಬೇಗ ಊಟ ಮುಗಿಸಿ.
ಅಯ್ಯೋ ಸಂಗೀತ, ಅಷ್ಟಕ್ಕೆ ಸಿಟ್ಟು ಮಾಡ್ಕೊಂಬಿಡುವೆ, ಸುಮ್ಮನೆ ತಮಾಷೆ ಮಾಡಿದೆ. ಬಾ, ನಿನಗೂ ತಿನ್ನಿಸ್ತೀನಿ.
ರೀ, ಯಾರಾದರೂ ಬಂದರೆ ಏನು ಅನ್ಕೊಳ್ಳಲ್ಲ?
<laughs> ಸರಿ ಬಿಡು, ನಿನ್ನಪ್ಪಣೆ.
ಹಾಂ.
<laughs>
ಹಲೋ, ಹೇಳು ಸವಿತಾ.
ಮೀನಾಕ್ಷಿ, ಈ ಅಮೃತ ಇದ್ದಾಳಲ್ಲ, ನೋಡಕ್ ಮಾತ್ರ ಗೌರಮ್ಮ, ಇವಳು ಆಡೋ ಆಟ ಎಲ್ಲ ನೋಡಕ್ಕಾಗಲ್ಲ ಕಣೆ.
ಯಾಕಮ್ಮ ಸವಿತಾ, ಏನಾಯ್ತು ಅಂತ ಹೇಳಿ. ಯಾಕೆ ಹಂಗೆ ರೇಗಾಡ್ತಾ ಇದೀಯಾ, ಕೂಗಾಡ್ತಾ ಇದೆಯಲ್ಲ, ಏನು ಅಂತ ಹೇಳು.
ನನ್ನ ರಕ್ತ ಕುದೀತಾ ಇದೆ. ಅಲ್ಲ ಕಣೆ, ಈ ಅಮೃತಂಗೆ ದೊಡ್ಡ ಶ್ರೀಮಂತರ ಮನೆ ಸಂಬಂಧ ಹುಡುಕಿ ಮದುವೆ ಮಾಡೋಣ ಅಂತಿದ್ರೆ ಇವಳು ಯಾರೋ ಹೆಸರು ಗೊತ್ತಿಲ್ದಿರೋ ಅವನ ಜೊತೆ ಫೋನಲ್ಲಿ ಮಾತಾಡೋದೇನು, ಲಲ್ಲೆ ಹೊಡೆಯೋದೇನು, ಅವನಿಗೋಸ್ಕರ ಕಣ್ಣಲ್ಲಿ ನೀರು ಹಾಕೋದೇನು. ಅಬ್ಬಬ್ಬ, ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ. ಈ ಬೆಂಗಳೂರಿಗೆ ಬಂದು ಇನ್ನೂ ಏನೇನು ಕಲ್ತಿದ್ದಾಳೋ ಏನೋ.
ಸವಿತಾ, ಒಂದು ನಿಮಿಷ, ಏನಂದೆ? ಹೆಸರು ಗೊತ್ತಿಲ್ದಿರೋ ಹುಡುಗನ?
ಹ್ಞೂ, ಫೋನಲ್ಲಿ ಆ ಹುಡುಗನ ಹೆಸರನ್ನ ರೈಟ್ ಪರ್ಸನ್ ಅಂತ ಹಾಕ್ಕೊಂಡಿದ್ದಾಳೆ. ಅಳ್ತಾ, ನೀವು ಯಾವಾಗಲೂ ನನ್ನ ಹೆಸರು ಕೇಳ್ತಾ ಇದ್ರಿ, ಇವತ್ತು ನನ್ನ ಹೆಸರು ಹೇಳ್ತೀನಿ ಅಂದ್ಲು. ಆ ಕಡೆಯಿಂದ ಆ ಹುಡುಗ ಏನು ಹೇಳಿದ್ನೋ ಕರ್ಮ ಗೊತ್ತಾಗ್ಲಿಲ್ಲ. ಇವಳು ಇವಳ ಹೆಸರನ್ನ ಹೇಳಲೇ ಇಲ್ಲ.
ಹಾಗಾದ್ರೆ ಅವರಿಬ್ರು ಮಾತುಕತೆ ನಡೀತಿದೆ ಅಂತ ಹೇಳ್ತೀಯಾ?
ಏನು ಹೇಳ್ತಿದ್ಯಾ ಮೀನಾಕ್ಷಿ? ನಡೀತಿದ್ಯಾ ಅಂದರೆ ನಿನ್ಗಾಗ್ಲೇ ವಿಷಯ ಗೊತ್ತಾ? ನೀನು ನನ್ನ ಹತ್ರ ಹೇಳಲೇ ಇಲ್ಲ.
ನೀನು ಯಾಕೋ ಇವತ್ತು ಆತಂಕದಲ್ಲಿ ಮಾತಾಡ್ತಾ ಇದೀಯಾ? ಅವತ್ತು ಅಮೃತನ ಮದುವೆಲಿ, ಅಲ್ಲ ಅಲ್ಲ ಅಂಜಲಿ ಮದುವೆಲಿ ಏನು ನಡೀತು ಅಂತ ನಿನ್ಗೆ ನೆನಪಿದೆ ತಾನೇ? ಅವತ್ತು ನಿಮ್ಮ ಯಜಮಾನ್ರಿಗೆ ಎಲ್ಲರನ್ನೂ ಮನೆ ದೇವ್ರಿಗೆ ಕರ್ಕೊಂಡು ಹೋಗಿ ಅಂತ ಹೇಳಿ ಸಾಗಾಕ್ದೆ. ಆಮೇಲೆ ನಾನು ನೀನು ಆ ಅಮೃತನ ಬೆಂಗಳೂರಿಗೆ ಸಾಗಿಸಿದ್ವಿ.
ಹೌದು, ನನಗೆ ನೆನಪಿದೆ. ಅದಕ್ಕೂ ಈ ಫೋನ್ ಕತೆಗೂ ಏನೇ ಸಂಬಂಧ?
ಅಲ್ಲೇ ಇರೋದು ವಿಷಯ. ಅವತ್ತು ನಾವು ಅಮೃತನ ಆ ಕಡೆ ಸಾಗಾಕ್ತ್ವಿ. ಅವತ್ತು ಒಂದು ಹುಡುಗ ಈ ಕಡೆ ಬಂದ.
ಹಾಂ, ಆ ಹುಡುಗನ ಮುಖ ನೋಡಿದ ಸರಿಯಾಗಿ ನನಗೆ ನೆನಪಿಲ್ಲ. ಅವನ ಹತ್ರ ನಿನಗೆ ಮಾತಾಡೋವನ್ನ ಸಾಗ ಹಾಕು ಅಂತ ಹೇಳಿದ್ನಲ್ಲ, ಅವನ ವಿಷಯ ಯಾಕಿವಾಗ?
ಅವತ್ತು ಆ ಹುಡುಗ ಈ ಮದುವೆ ಮನೆ ಹುಡುಗಿ ಹೆಸರು ನನಗೆ ಗೊತ್ತಿಲ್ಲ, ನಾವು ಫೋನಲ್ಲಿ ಮಾತಾಡ್ತಾ ಇದ್ವಿ, ಆದರೆ ನನ್ನ ಹೆಸರು ಅವ್ರಿಗೆ ಗೊತ್ತಿಲ್ಲ, ನನ್ನನ್ನು ಮಾತ್ರ ಮದುವೆಗೆ ಬಾ ಅಂತ ಕರೆದ್ರು ಅಂತ ಹೇಳ್ದ.
ಆ ಹುಡುಗಿ ಸರಿ ಇಲ್ಲ, ಅವಳು ಯಾವನ ಜೊತೆನೇ ಓಡೋದ್ಲು ಅಂತ ನಾ ಹೇಳಿದ್ದಕ್ಕೆ ಹಾಗೆಲ್ಲ ಮಾತಾಡಬೇಡಿ, ಅವರು ಹಾಗೆಲ್ಲ ಮಾಡೋರಲ್ಲ ಅಂತ ಹೇಳ್ದ. ಅದೇ ಹುಡುಗನ ಜೊತೆ ಅಮೃತ ಈಗೇನಾದ್ರೂ ಮಾತಾಡ್ತಾ ಇರ್ಬೋದಾ?
ಆ ಹುಡುಗನ ಮುಖ ನಾನು ಸರಿಯಾಗಿ ನೋಡಿಲ್ಲ ಅನ್ಸುತ್ತೆ, ಅದಕ್ಕೆ ಅವನ ಮುಖ ನನಗೆ ನೆನಪಿಗೆ ಬರ್ತಾ ಇಲ್ಲ.
ಏನೇ ಆಗ್ಲಿ ಕಣೆ ಸವಿತಾ, ಇಷ್ಟು ದಿನ ಆದರೂ ಅವನ ಹೆಸರು ಇವಳು ತಿಳ್ಕೊಂಡಿಲ್ಲ, ಇವಳ ಹೆಸರು ಅವನು ತಿಳ್ಕೊಂಡಿಲ್ಲ. ನೀನ್ ಬೇರೆ ಫೋನಲ್ಲೇ ಲಲ್ಲೆ ಹೊಡಿತಿದ್ದಾರೆ ಅಂತ ಹೇಳ್ತಾನೆ ಇರ್ತೀಯ. ಪಾಪ ಹಂಗೆಲ್ಲ ಹೇಳ್ಬೇಡ ಕಣೆ, ಅಮೃತ ಮಾತ್ರ ಯಾವತ್ತೂ ಗೆರೆ ದಾಟೋಳು ಅಲ್ವೇ ಅಲ್ಲ.
ಮೀನಾಕ್ಷಿ, ನಮ್ಮ ಬಂಗಾರ ಒಳ್ಳೇದೇ ಇರ್ಬೋದು, ಆದರೆ ಆ ಕಡೆ ಇರೋ ಬೆಂಕಿ ಹೇಗೆ ಅಂತಾನೆ ಗೊತ್ತಿಲ್ವಲ್ಲೇ. ಬೆಂಕಿಗೆ ಬಿದ್ಮೇಲೆ ಬಂಗಾರ ಕರಗದೆ ಇರುತ್ತಾ?
ಹ್ಞೂ, ಅದು ಸರಿಯನ್ನು.
ಈಗ ನೋಡು ಮೀನಾಕ್ಷಿ, ತಲೆ ಮೇಲೆ ತಲೆ ಬೀಳಲಿ, ಅಮೃತ ಆ ಮನೆ ಸೊಸೆಯಾಗಿ ಹೋಗಬೇಕು. ಇವಳ ಮೂಲಕ ಆ ಮನೆ ವ್ಯವಹಾರ ಎಲ್ಲ ನನ್ನ ಮುಷ್ಟಿಗೆ ಬರಬೇಕು. ಅದಕ್ಕೆ ಏನು ಮಾಡಬೇಕು ಅಂತ ಮೊದಲು ಹೇಳು.
ಅದೆಲ್ಲ ಹಾಗೆ ಆಗುತ್ತೆ ಬಿಡು. ಈಗೇನು ಅವರಿಬ್ರು ಫೋನ್ಲಿ ಮಾತಾಡ್ತಾ ಇದ್ದಾರೆ ತಾನೇ?
ಹೌದು, ಅಷ್ಟೇ ಅಲ್ಲ, ಅವರಿಬ್ಬರು ನಾಳೆ ಮೀಟ್ ಮಾಡಬೇಕು ಅಂತ ಮಾತಾಡ್ಕೋತಾ ಇದ್ರು.
ಹೌದಾ? ಹಾಗಿದ್ರೆ ಇದನ್ನ ಕಟ್ ಮಾಡಲೇಬೇಕು.
ಹೌದು, ಪುಣ್ಯಕ್ಕೆ ಒಬ್ಬರ ಬಗ್ಗೆ ಒಬ್ಬರಿಗೆ ಸರಿಯಾಗೇನೂ ಗೊತ್ತಿಲ್ಲ. ಗೊತ್ತಾಗೋ ಅಷ್ಟರಲ್ಲಿ ನಾವು ಏನಾದರೂ ಮಾಡಬೇಕು.
ಹಾಗಾದ್ರೆ ತುಂಬ ಸಿಂಪಲ್ಲು, ನೀನು ಅಮೃತನ ಫೋನ್ನ ಎಗರಿಸ್ಬಿಡು.
ಏನು ಫೋನ್ ಇಲ್ಲ ಅಂತ ಅವಳಿಗೆ ಗೊತ್ತಾಗಲ್ವಾ? ಅಥವಾ ಅವನು ಫೋನ್ ಮಾಡದೇ ಇರ್ತಾನಾ? ಇದೆಲ್ಲ ಎಷ್ಟು ದಿನ ಮುಚ್ಚಿಡೋಕ್ಕಾಗತ್ತೆ?
ಮೊದಲು ನೀನು ಅಮೃತನ ಫೋನ್ನ ತೆಗೆದಿಟ್ಕೋ, ನಾನು ನಿನಗೆ ಒಬ್ಬರ ನಂಬರ್ ಕೊಡ್ತೀನಿ, ನೀನು ಹೋಗಿ ಅವ್ರನ್ನ ಭೇಟಿಯಾಗು. ಉಳಿದಿದ್ದನ್ನ ಯೋಚನೆ ಮಾಡಿ ನಾನು ಅವ್ರ ಹತ್ರ ಏನು ಮಾಡಬೇಕು ಅಂತ ಹೇಳ್ತೀನಿ.
ಸರಿ ಮೀನಾಕ್ಷಿ, ನನ್ನ ಪಾಲಿನ ದೇವರು ಕಣೆ ನೀನು. ನನಗೆ ಕಷ್ಟ ಅಂತ ಬಂದಾಗಲೆಲ್ಲ ಏನಾದರೂ ತಲೆ ಉಪಯೋಗಿಸಿ ಏನಾದರೂ ಅದಕ್ಕೆ ಪರಿಹಾರ ಕೊಟ್ಬಿಡ್ತೀಯ. ನನ್ನ ಬಂಗಾರಿ ಕಣೆ ನೀನು.
ಸರಿ, ನೀನು ಅವ್ರ ಫೋನ್ನ ತೆಗೆದಿಟ್ಕೋ. Bye, good night.
ಎಲ್ಲಿಟ್ಟಿದ್ದಾಳೆ ಫೋನು? ನನ್ನ ಫೋನಿಂದ ರಿಂಗ್ ಕೊಟ್ಟರೆ ಬೇಡ ಬೇಡ, ರಿಂಗಾದರೆ ಅಮೃತಂಗೆ ಗೊತ್ತಾಗ್ಬಿಡತ್ತೆ. ಎಲ್ಲಿಟ್ಟಿರ್ಬೋದು ಇವಳು? ಛೇ, ಫೋನ್ ಎಲ್ಲಿಟ್ಲಿ ಇವಳು? ಸ್ವಿಚ್ ಆಫ್ ಮಾಡ್ತೀನಿ.
Madam.
Amrutha, ಡಾಕ್ಟ್ರದ್ದು visiting card ಆ ಟೀಪಾಯ್ ಮೇಲಿದೆ, ತಗೋ.
ಹ್ಞೂ
ಓ ಸವಿತಾ ಅವರೇ ಬನ್ನಿ, ಕೂತ್ಕೊಳ್ಳಿ. ಅಮೃತ, ಅದು ಡಾಕ್ಟರ್ ರಘು ಅಂತ ಸ್ಪೆಷಲಿಸ್ಟ್ ಅವರು. ನಾನು ಅವ್ರ ಹತ್ರ ಮಾತಾಡಿ ಅಪಾಯಿಂಟ್ಮೆಂಟ್ ತೊಗೊಂಡಿದ್ದೀನಿ. ಅವರು ಹಾಸ್ಪಿಟಲ್ ಚೀಫು, ತುಂಬ ಬ್ಯುಸಿಯಾಗಿರ್ತಾರೆ. ಹನ್ನೊಂದು ಗಂಟೆಗೆ ಅಪಾಯಿಂಟ್ಮೆಂಟ್ ತೊಗೊಂಡಿದ್ದೀನಿ. ಚಿಕ್ಕಮ್ಮನ ಕರ್ಕೊಂಡು ಹೋಗ್ಬಿಟ್ಪಾ. Be on time, okay?
ಈಗ ತಾನೇ ಪೂಜೆ ಮುಗೀತು, ತಗೊಳ್ಳಿ ಪ್ರಸಾದ. ನಿಮ್ಗೆ ಯಾವ ತೊಂದರೆನೂ ಇಲ್ಲ ಅಂತ ಆ ಡಾಕ್ಟ್ರು ಹೇಳೋ ಹಾಗಾಗಲಿ.
ಎಲ್ಲ ನಿಮ್ಮ ಆಶೀರ್ವಾದ ಅಮ್ಮ.
ಹೊರಡೋಣ ಚಿಕ್ಕಮ್ಮ.
ನೀನು ಬರ್ತೀಯಾ?
ಹ್ಞೂ ಚಿಕ್ಕಮ್ಮ.
ಅಯ್ಯೋ ಬೇಡ ಅಮೃತ, ನೀನು ನನ್ನ ಜೊತೆ ಬರೋದು, ನಿನ್ನ ಕೆಲಸ ಎಲ್ಲ ಬಾಕಿ ಉಳಿಯೋದು ಯಾಕೆ ಸುಮ್ಮನೆ? ನಾನು ಹೋಗಿ ಬರ್ತೀನಮ್ಮ.
ಪರವಾಗಿಲ್ಲ, ಅಮೃತನ ಜೊತೆ ಹೋಗ್ಬಿಟ್ಟು ಬನ್ನಿ. ಅಷ್ಟಕ್ಕೂ ನಿಮ್ಮ ಮಗಳು ತುಂಬ ಚುರುಕು. ಇವತ್ತು ಹಾಸ್ಪಿಟ್ಲಿಗೆ ಹೋಗಬೇಕು ಅಂತ ಎಲ್ಲ ಕೆಲಸನೂ ನಿನ್ನೆನೇ ಮುಗಿಸ್ಬಿಟ್ಟಿದ್ದಾಳೆ.
ಅಲ್ಲ, ಆದರೂ
ಅಮೃತ, ನೀನು ಅವ್ರನ್ನ ಕರ್ಕೊಂಡು ಹೋಗಮ್ಮ. ಹೊರಗಡೆ ಹೋಗುವಾಗ, ಅದು ಆಸ್ಪತ್ರೆಗೆ ಹೋಗುವಾಗ ಯಾರಾದರೂ ಒಬ್ಬರು ಜೊತೇಲಿರಬೇಕು.
ನೀವು ಹೇಳೋ ಮಾತು ನಿಜ, ಆದರೆ ಅಮ್ಮ ಇಲ್ಲಿ ಕೆಲಸ.
ಅರ್ಧ ದಿನಕ್ಕೆಲ್ಲ ನಮ್ಮ ಅತ್ತೆ ಸಂಬಳ ಕಟ್ ಮಾಡಲ್ಲ, ಪರವಾಗಿಲ್ಲ, ಕರ್ಕೊಂಡೋಗಿ.
ಪಾಪ, ಯಾರ್ಯಾರಿಗೆ ಯಾವ ರೀತಿ ಹಣಕಾಸಿನ ತೊಂದರೆ ಇರುತ್ತೋ ಏನೋ, ಅದಕ್ಕೆ ಅವ್ರು ಯೋಚನೆ ಮಾಡ್ತಾ ಇದ್ದಾರೆ.
ಸವಿತಾ ಅವರೇ, ನೀವೇನು ಯೋಚನೆ ಮಾಡಬೇಡಿ, ಎಲ್ಲ ವ್ಯವಸ್ಥೆ ನಾನು ಮಾಡ್ತೀನಿ. ಮೊದಲು ನೀವು ಡಾಕ್ಟ್ರ್ ಹತ್ರ ಹೋಗಿ ಅವ್ರು ಏನು ಹೇಳ್ತಾರೆ ಅಂತ ನೋಡಿ, ಆಮೇಲೆ ಮುಂದಿನ ವ್ಯವಸ್ಥೆಯನ್ನು ಮಾಡೋಣ.
ಬನ್ನಿ ಆಂಟಿ, ನಾನು ಹೇಗಿದ್ರು ಆಫೀಸ್ಗೆ ಹೋಗ್ತಾ ಇಲ್ಲ, ಬೇರೆ ಒಂದು ಮೀಟಿಂಗ್ ಹೋಗ್ತಾ ಇದ್ದೀನಿ. ಅಮ್ಮ, ಅದು ಕೆ ಟಿ ರೋಡಲ್ಲಲ್ವ ಇರೋದು ಹಾಸ್ಪಿಟಲು? ನಾನು ಆ ಕಡೆನೇ ಹೋಗ್ತಾ ಇದ್ದೀನಿ. ನಿಮ್ಮನ್ನು ಡ್ರಾಪ್ ಮಾಡಿಬಿಟ್ಟು ನಾನು ಮೀಟಿಂಗ್ ಹೋಗ್ತೀನಿ.
Thank you so much sir. ಆದರೆ ನೀವು ನಿಮ್ಮ ಮೀಟಿಂಗ್ ಲೇಟ್ ಮಾಡ್ಕೋಬೇಡಿ. ಇವತ್ತು ಎಮ್ ಎಲ್ ಸಿನ ಮೀಟ್ ಮಾಡೋಕ್ಕೆ ಹೋಗ್ತಿದ್ದೀರಾ. ಅವರು ಮೊದಲೇ ಟೈಮ್ ವಿಷಯದಲ್ಲೆಲ್ಲ ತುಂಬ ಸ್ಟ್ರಿಕ್ಟ್ ಅಂತ ಹೇಳಿದ್ರಿ. ನಮ್ಮಿಂದಾಗಿ ನಿಮಗೆ ಲೇಟ್ ಆಗೋದು ಬೇಡ, ನಾವು ಆಟೋದಲ್ಲೇ ಹೋಗ್ತೀವಿ ಸರ್.
ಅಮೃತ ಹೇಳ್ತಾ ಇರೋದು ಸರಿಯಾಗೇ ಇದೆ. ವರುಣ್, ನೀ ಆಫೀಸ್ಗೆ ಹೊರಡು, ನಾನು ಇವ್ರನ್ನ ಡ್ರಾಪ್ ಮಾಡ್ತೀನಿ.
ಸರಿ ಅಣ್ಣ, ಹಾಗೆ ಆಗಲಿ. ಅಮ್ಮ ಬರ್ತೀನಿ, bye.
Bye Varun, all the best.
ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಕೊಟ್ಟಿದ್ದೀರ, ಒಳ್ಳೆ ರಾಮ ಲಕ್ಷ್ಮಣರ ಥರ ಇದ್ದಾರೆ. ಇವ್ರ ಬಾಂಧವ್ಯದ ಮೇಲೆ ಯಾವ ಕೆಟ್ಟ ದೃಷ್ಟಿನೂ ಬೀಳದೇ ಇರಲಿ.
ನಮ್ಮ ಯಜಮಾನ್ರು ಯಾವಾಗಲೂ ಒಂದು ಮಾತು ಹೇಳ್ತಾ ಇದ್ರು ಮೇಡಮ್, ಬಸವಣ್ಣನವ್ರ ಮಾತು, ಕಾಯಕವೇ ಕೈಲಾಸ ಅಂತ. ನಾವು ಮಾಡೋ ಕೆಲಸದಲ್ಲಿ ಶ್ರದ್ಧೆ ಭಕ್ತಿ ಇದ್ರೆ ಅದೇ ಮೋಕ್ಷಕ್ಕೆ ದಾರಿ ಕಣೆ ಅಂತ. ಅವ್ರು ಹಾಗೆ ನಡ್ಕೊಳ್ತಾರೆ ಕೂಡ.
ಮುತ್ತಿನಂತ ಮಾತು ಹೇಳಿದ್ರಮ್ಮ. ನಿಮ್ಮ ಮನೆಯವರು ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಕೊಟ್ಟಿದ್ದಾರೆ. ಅಮೃತನ್ ನೋಡಿದ್ರೆ ಗೊತ್ತಾಗುತ್ತಲ್ವಾ?
ಅಮೃತ ಅವ್ರದ್ದೇ ಮಗಳಲ್ವಾ, ಅವಳದು ಅದೇ ಮನೋಭಾವ. ಅವಳ ಕೆಲ್ಸಕ್ಕೆ ತೊಂದರೆ ಕೊಟ್ಟು ನನ್ನ ಸ್ವಾರ್ಥಕ್ಕೆ ನಾನು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದರೆ ಅವ್ರ ಅಪ್ಪಂಗೆ ತುಂಬ ಬೇಜಾರಾಗುತ್ತೋ ಏನೋ. ಇಲ್ಲಿಗೆ ಬರುವಾಗ ಅವ್ರು ನನಗೆ ಅದೇ ಹೇಳಿದ್ದು, ಯಾವುದೇ ಕಾರಣಕ್ಕೂ ಅಮೃತನ ಕೆಲ್ಸಕ್ಕೆ ನೀನು ತೊಂದರೆ ಕೊಡಬಾರ್ದು ಅಂತ. ಇವಾಗ ಅಮೃತನ ಕೆಲಸ ಬಿಟ್ಟು ನನ್ನ ಜೊತೆ ಅವಳು ಹಾಸ್ಪಿಟ್ಲಿಗೆ ಬಂದರೆ ಅವ್ರಿಗೆ ಬೇಜಾರು ಮಾಡ್ದಂಗೆ ಅಲ್ವಮ್ಮ ಅಮೃತ?
ಚಿಕ್ಕಮ್ಮ, ನಿಮ್ಮೊಬ್ಬರನ್ನೇ ಹೇಗೆ ಕಳ್ಸೋದು ನಾನು?
ಅಮೃತ, ನೀನು ನನ್ನ ಜೊತೆ ಬಂದರೂ ಕೂಡ ನಿನ್ನ ಮನಸ್ಸೆಲ್ಲ ಆಫೀಸ್ ಕಡೆನೇ ಇರುತ್ತೆ. ನೀನು ಆರಾಮಲ್ಲಿ ಹೋಗ್ಬಾಮ್ಮ ಕೆಲಸಕ್ಕೆ.
ಸರಿ.
ಅಮ್ಮ, ಟೈಮ್ ಆಯಿತು, ನಾನು ಹೊರಡ್ತೀನಿ. ಅಜ್ಜಿ ಬಾಯ್.
ಹುಷಾರು ಚಿಕ್ಕಮ್ಮ.
ಆಯ್ತಮ್ಮ.
ಇಲ್ಲೇ ನಮ್ಮ ಮನೆಯಿಂದ ಹೊರಗಡೆ ಹೋಗಿ ಎಡಕ್ಕೆ ತಿರ್ಕೊಂಡ್ರೆ ಕಾರ್ನರಲ್ಲಿ ಆಟೋ ಸ್ಟ್ಯಾಂಡ್ ಇದೆ.
Thanks madam, ನಾನಿನ್ನು ಹೊರಡ್ತೀನಿ.